News eighteen Kannada digital ಕಂಟೆಂಟ್ಗೆ ಸ್ವಾಗತ. ನಾನು ಚಂದ್ರಕಾಂತ್ ಸುಗಂಧಿ. ಬೆಳಗಾವಿಯಲ್ಲಿ ಮತ್ತೊಮ್ಮೆ ನೈತಿಕ ಪೊಲೀಸ್ಗಿರಿ ಪ್ರಕರಣ ಇವತ್ತು ವರದಿಯಾಗಿರ್ತಕ್ಕಂಥದ್ದು. belagavi ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಎಫ್ I R ದಾಖಲಾಗಿದೆ. ಪ್ರಕರಣ ಸಂಬಂಧಪಟ್ಟಂತೆ ನಾಲ್ವರನ್ನ ಬಂಧಿಸಿದ್ದು, ಏನು ನಾಪತ್ತೆಯಾದ ಇಬ್ಬರಿಗಾಗಿ ಈಗ belagavi ಪೊಲೀಸರು ಶೋಧ ಕಾರ್ಯಾಚರಣೆಯನ್ನು ಆರಂಭಿಸಿದ್ದಾರೆ. ಪ್ರಮುಖವಾಗಿ ಇತ್ತೀಚೆಗೆ ಏನು ಅಂತಂದ್ರೆ belagaviಯಲ್ಲಿ ಕೆಲ ತಿಂಗಳ ಹಿಂದೆ belagaviಯ ಬಸ್ ನಿಲ್ದಾಣ ಆಗಿರ್ಬೋದು ಮತ್ತು ಮಾರುಕಟ್ಟೆ ಪ್ರದೇಶದಲ್ಲಿ ಓಡಾಡ್ತಿದ್ದಂತಹ ಅನ್ಯ ಕೋಮಿನ ಯುವಕ ಯುವತಿಯನ್ನ ಥಳಿಸಲಾಗಿತ್ತು. ಇಲ್ಲಿಯೂ ಕೂಡ ಅದೇ ರೀತಿಯ ವರ್ತನೆ ಆಗಿರ್ತಕ್ಕಂಥದ್ದು. ಸಾವಗಾಂವ್ ಗ್ರಾಮದ ಹೊರವಲಿರತಕ್ಕಂಥ ಸುದೋಷ್ ಪಾಟೀಲ್ ಅಂತಕ್ಕಂಥ ಒಬ್ಬ ರೈತನ ಜಮೀನಿನಲ್ಲಿ ಕುಳಿತಿರ್ತಕ್ಕಂಥ ಇಬ್ಬರು ಅನ್ಯ ಕೋಮಿನ ಯುವಕ ಯುವತಿಯ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ. ಇನ್ನು ಹಲ್ಲೆಗೊಳಗಾದ ಯುವಕ ಪಿರ್ಜಾದೇನವರು belagavi ಗ್ರಾಮೀಣ ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ದು, ಯುವಕನ ದೂರನ್ನು ಆಧರಿಸಿ ಪೊಲೀಸರು ಈಗ ಕಾರ್ಯಾಚರಣೆಯನ್ನ ಮಾಡಿದ್ದಾರೆ. ನಾಲ್ವರನ್ನು ಕೂಡ ಸದ್ಯ ಬಂಧಿಸಲಾಗಿದ್ದು, ಈ ಪ್ರಕರಣದಲ್ಲಿ ಜಮೀನು ಮಾಲೀಕನನ್ನು ಕೂಡ ಎ ಒನ್ ಆರೋಪಿ ಅಂತ ಹೇಳಿ ಮಾಡಲಾಗಿರ್ತಕ್ಕಂಥದ್ದು. ಸಾವಗಾಂವ್ ಗ್ರಾಮದಲ್ಲಿ ಅನೇಕ ಕಾಲೇಜ್ ಯುವಕ ಯುವತಿಯರು ನಿತ್ಯ ಏನು ಕಾಲೇಜನ್ನ ಬಿಟ್ಟು ಅಲ್ಲಿನ ಜಮೀನುಗಳಿಗೆ ತೆರಳ್ತಾರೆ. ಅಲ್ಲಿರ್ತಕ್ಕಂತಹ ಏನು ಗೋಡಂಬಿ ತೋಟದಲ್ಲಿ ಹೋಗಿ ಅಸಭ್ಯವಾಗಿ ವರ್ತನೆಯನ್ನು ಮಾಡ್ತಾರೆ ಮತ್ತು ಅಲ್ಲಿ ಅಡಿಗೆ ಮಾಡಿ ಊಟ ಮಾಡೋದು, ಎಣ್ಣೆ ಪಾರ್ಟಿ ಮಾಡೋದು, ಇದು ದಿನನಿತ್ಯ ನಡೆದುಕೊಂಡು ಬಂದಿರತಕ್ಕಂಥದ್ದು. ಹೀಗಾಗಿ ಇವತ್ತು ಆ ಸಾವಗಾಂವ್ ಗ್ರಾಮದ ಜನರು ಕೂಡ ರೊಚ್ಚಿಗೆದ್ದಿದ್ರು. ಎಲ್ಲರೂ ಕೂಡ belagaviಯ ಜಿಲ್ಲಾಧಿಕಾರಿ ಹಾಗೆಯೇ ನಗರ ಪೊಲೀಸ್ ಆಯುಕ್ತರನ್ನ ಭೇಟಿಯಾಗಿ ಆ ಯುವಕ ಯುವತಿಯರ ಪುಂಡಾಟಕ್ಕೆ ನೀವು ಬ್ರೇಕ್ ಹಾಕಿ ಅಂತೇಳಿ ಮನವಿಯನ್ನ ಸಲ್ಲಿಸಿದ್ದಾರೆ. ಪ್ರಮುಖವಾಗಿ ಏನು ಸಾವಗಾಂವ್ belagaviಯ ಹೊರವಲಯದಲ್ಲಿ ಬರುತ್ತೆ, ಅಲ್ಲಿ ಎರಡು ಮೂರು ಕಾಲೇಜುಗಳಿರ್ತಕ್ಕಂಥದ್ದು. ಹೀಗಾಗಿ ಕಾಲೇಜನ್ನ ಬಿಟ್ಟಂತಹ ಯುವಕರು ಯುವಕ ಯುವತಿಯರು ಮಧ್ಯಾಹ್ನದ ವೇಳೆಗೆನೆ ಈ ಒಂದು ಸಾವಗಾಂವ್ ಗ್ರಾಮದ ಹೊರವಲಯಕ್ಕೆ ಹೋಗ್ತಾರೆ. ಅಲ್ಲಿ ಅಡಿಗೆಯನ್ನ ಮಾಡಿ ಊಟ ಮಾಡ್ತಾರೆ ಮತ್ತು ಎಣ್ಣೆ ಪಾರ್ಟಿ ಮಾಡುವಂತಹ ದೃಶ್ಯಗಳು ಲಭ್ಯವಾಗಿರ್ತಕ್ಕಂಥದ್ದು. ಅಲ್ಲಿ ನೂರಾರು ಬಾಟ್ಲಿಗಳು ಬಿದ್ದಿದೆ ಮತ್ತು ರೈತರ ಜಮೀನುಗಳಿಗೆ ನುಗ್ಗಿ ಏನು ಅಲ್ಲಿ ಹೇಳ್ದೆ ಕೇಳದೆ ಪಾರ್ಟಿಗಳನ್ನ ಮಾಡ್ತಾರೆ ಮತ್ತು ಅಲ್ಲಿ ಅಲ್ಲೇನೆ ಅಡಿಗೆ ಮಾಡ್ತಾರೆ ಮತ್ತು ತಡರಾತ್ರಿವರೆಗೂ ಕೂಡ ಈ ರೀತಿಯ ವರ್ತನೆಗಳು ಅಲ್ಲಿ ಮುಂದುವರೆದಿರ್ತಕ್ಕಂಥದ್ದು. ಇದು ಸ್ಥಳೀಯರ ಆಕ್ರೋಶಕ್ಕೂ ಸದ್ಯ ಕಾರಣವಾಗಿದೆ. ಏನು ಆ ಸಾವಗಾಂವ್ ಗ್ರಾಮಸ್ಥರು belagavi ನಗರ ಪೊಲೀಸ್ ಆಯುಕ್ತರಿಗೆ ಮನವಿಯನ್ನ ಮಾಡಿದ್ದು, ಇದಕ್ಕೆ ಕಡಿವಾಣ ಹಾಕಿ ಅಂತ ಹೇಳ್ತಕ್ಕಂಥದ್ದು. ಯಾಕಂದ್ರೆ ಸಾವಗಾಂವ್ ಗ್ರಾಮದ ಸುತ್ತಮುತ್ತ ಕೂಡ ಅನೇಕ ಕಾಲೇಜುಗಳಿವೆ, ಯುವಕ ಯುವತಿಯರು ಬಿಂದಾಸಾಗಿ ಅಲ್ಲಿ ಓಡಾಡ್ತಾರೆ. belagavi ಅಷ್ಟೇ ಅಲ್ಲದೆ ರಾಜ್ಯದ ಹೊರವಲಯದ ಮತ್ತು ದೇಶದ ವಿವಿಧ ಕಡೆಗಳಿಂದ ಬಂದಂತಹ ವಿದ್ಯಾರ್ಥಿಗಳಿಗೆ ಅದು ಹಾಟ್ಸ್ಪಾಟ್ ಆಗಿರ್ತಕ್ಕಂಥದ್ದು. ಇದಕ್ಕೆ ಕಡಿವಾಣ ಹಾಕಬೇಕು ಅಂತಕ್ಕಂಥ ಆಗ್ರಹ ಕೇಳಿ ಬಂದಿದೆ. ಈಗಾಗಲೇ ಏನಂದ್ರೆ ಈ ಒಂದು ನೈತಿಕ ಪೊಲೀಸ್ಗಿರಿ ಪ್ರಕರಣ ಸಂಬಂಧಪಟ್ಟಂತೆ ಮೂ ನಾಲ್ವರೇನು ಬಂದು ಬಂಧಿಸಲಾಗಿದೆ, ಇನ್ನಿಬ್ಬರು ನಾಪತ್ತೆ ಆಗಿರ್ತಕ್ಕಂಥದ್ದು. ಅವರನ್ನು ಕೂಡ ಈಗ ಪೊಲೀಸರು ಏನು ಪತ್ತೆ ಕಾರ್ಯಾಚರಣೆಯನ್ನು ಆರಂಭಿಸಿದ್ದಾರೆ. ನಿನ್ನೆ ಮಧ್ಯಾಹ್ನದ ಮೂರು ಗಂಟೆ ವೇಳೆಗೆ ಈ ಯುವಕ ಯುವತಿ ಆ ಒಂದು ಜಮೀನಿನಲ್ಲಿ ಕುಳಿತು ಹರಟೆ ಹೊಡಿತಿರ್ತಾರೆ. ಈ ಸಂದರ್ಭದಲ್ಲಿ ಅಲ್ಲಿನ ಯುವಕ ಯುವ ಯುವಕರು ಅನೇಕರು ಬಂದು ಪ್ರಶ್ನೆಯನ್ನ ಮಾಡ್ತಾರೆ. ಈ ಸಂದರ್ಭದಲ್ಲಿ ಇಲ್ಲಿ ಯಾಕೆ ಬಂದ್ರಿ ನೀವು ಅಂತ ಅದಕ್ಕೆ ಅವರು ಸರಿಯಾದ ಉತ್ತರವನ್ನು ಕೊಡಲ್ಲ. ಜೊತೆಗೆ ಅವರ ಧರ್ಮವನ್ನ ಪ್ರಶ್ನಿಸಿದ ಸಂದರ್ಭದಲ್ಲಿ ಅವರು ಆ ಏನು ತಮ್ಮ ಬೇರೆ ಧರ್ಮದ ಹೆಸರು ಹೇಳ್ತಾರೆ. ಇದರಿಂದ ಸ್ಥಳೀಯ ಯುವಕರು ಆಕ್ರೋಶಗೊಂಡಿರ್ತಕ್ಕಂಥದ್ದು. ಹೀಗಾಗಿ ಅವರು ಮೂರು ಏನು ಆ ಯುವಕನ ಮೇಲೆ ಹಲ್ಲೆ ಮಾಡಿದ್ದಾರೆ. ಯುವಕ ಏನು ವಿದ್ಯಾರ್ಥಿ ಅಂತ ಹೇಳಿ ಸದ್ಯ ಗೊತ್ತಾಗಿರ್ತಕ್ಕಂಥದ್ದು. ಯುವಕನ ದೂರನ್ನು ಆಧರಿಸಿ ಸದ್ಯ ಪೊಲೀಸರು ಎಫ್ I R ಅನ್ನ ದಾಖಲು ಮಾಡಿದ್ದಾರೆ. ಪ್ರಕರಣ ಸಂಬಂಧಪಟ್ಟಂತೆ ಈಗಾಗಲೇ ನಾಲ್ವರನ್ನ ಬಂಧಿಸಲಾಗಿರ್ತಕ್ಕಂಥದ್ದು. belagavi ನಗರದಲ್ಲೂ ಕೂಡ ಇತ್ತೀಚೆಗೆ ನೈತಿಕ ಪೊಲೀಸ್ಗಿರಿ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದು, ಇದಕ್ಕೆ ಪೊಲೀಸರು ಕಡಿವಾಣ ಹಾಕಬೇಕು ಅಂತಕ್ಕಂಥ ಆಗ್ರಹ ಕೇಳಿ ಬಂದಿದೆ. ಏನು ಆಟೋದಲ್ಲಿ ಓಡಾಡುತ್ತಿರೋರ ಮೇಲೆ ಈ ಹಿಂದೆ ಬೆಳಗಾವಿಯಲ್ಲಿ ಹಲ್ಲೆ ಆಗಿತ್ತು. ಬಸ್ ಸ್ಟ್ಯಾಂಡ್ನಲ್ಲಿ ಬಸ್ ನಿಲ್ದಾಣ ಇಳಿದು ಆಟೋ ಹತ್ತೋ ಸಂದರ್ಭದಲ್ಲಿ ಅವ್ರಿಗೆ ಅವರ ಧರ್ಮವನ್ನು ಪ್ರಶ್ನಿಸಿ ನೀವು ಇಂಥವರ ಜೊತೆಗೆ ಯಾಕೆ ಓಡಾಡ್ತೀರಿ ಅಂತೇಳಿ ಹಲ್ಲೆಯನ್ನ ಮಾಡಿದ್ರು. ಇದು ಆಟೋ ಚಾಲಕರಿಗೆ ಒಂದು ರೀತಿ ಕಪ್ಪು ಚುಕ್ಕೆ ಆಗಿತ್ತು. ಈಗ ಕಾಲೇಜ್ ಯುವಕ ಯುವತಿಯರು ಕಾಲೇಜಿನ ಸಂದರ್ಭದಲ್ಲೇ ಹೊರಗಡೆ ಓಡಿ ಸುತ್ತಾಡಕ್ಕೆ ಹೋಗ್ತಾರೆ. ಇದರಿಂದ ಸಾಕಷ್ಟು ಅನಾಹುತಗಳು ಆಗ್ತಾ ಇವೆ. ಅಲ್ಲಿ ಎಣ್ಣೆ ಪಾರ್ಟಿ ಆಗಿರ್ತಕ್ಕಂಥದ್ದು ಮತ್ತು ಈ ರೀತಿ ಅಸಭ್ಯವಾಗಿ ವರ್ತನೆ ಮಾಡ್ತಾರೆ ಅಂತಕ್ಕಂಥದ್ದು ಈ ಒಂದು ಸಾವಗಾಂವ್ ಗ್ರಾಮಸ್ಥರ ಆರೋಪವಾಗಿದೆ. ಇಡೀ ಸಾವಗಾಂವ್ ಗ್ರಾಮಸ್ಥರ ಗ್ರಾಮಸ್ಥರು ಇವತ್ತು ಬಂದು ಪೊಲೀಸ್ ಠಾಣೆಗೆ ಮತ್ತು ನಗರ ಪೊಲೀಸ್ ಆಯುಕ್ತರಿಗೆ ಈ ಒಂದು ನಿಟ್ಟಿನಲ್ಲಿ ಮನವಿಯನ್ನ ಕೊಟ್ಟಿರ್ತಕ್ಕಂಥದ್ದು.
ಸೊ ಇದರಲ್ಲಿ ಕಂಪ್ಲೇನೆಂಟ್ ಒಬ್ಬರು student, nineteen years old student ಅವರು ಕಂಪ್ಲೇಂಟ್ ಅವರು ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಆರು ಜನ ಮೇಲೆ ಅನ್ನೋನ್ ಅಕ್ಯೂಸ್ ಅಂತ ಅವರ ಕಂಪ್ಲೇಂಟಲ್ಲಿ ಅವರು ಕೊಟ್ಟಿದ್ದಾರೆ. ಇದರಲ್ಲಿ ಏನಾಗಿದೆ, ಅವರು ಮತ್ತು ಅವ್ರ ಫ್ರೆಂಡ್ ಜೊತೆಗೆ ಒಂದು ಜಾಗ ಅವರು ಹೋಗುವಾಗ ವಾಕಿಂಗ್ ಮಾಡುವಾಗ ಇಬ್ಬರು ಜನ ಫಸ್ಟ್ ಇಬ್ಬರು ಜನ ಫಸ್ಟ್ ಬಂದು ಅವ್ರಿಗೆ ಹಿಡ್ಕೊಂಡು ಕೇಳಿದರೆ, ಯಾಕೆ ನೀವು ಈ ಕಡೆ ಬಂದಿದ್ರಿ ಮತ್ತು ಯಾಕೆ ನೀವು ಬಂದಿದ್ರಿ ಅಂತ. ಅದೇ ನಂತರ ಮತ್ತೆ ಇನ್ನೂ ನಾಲ್ಕು ಜನ ಮತ್ತೆ ಬಂದಿದ್ರೆ, ಮತ್ತು ಇದೆಲ್ಲ ನಾಲ್ಕು ಜನ ಪ್ಲಸ್ ಟು ಜನ ಎಲ್ಲ ಜನ ಸೇರಿಕೊಂಡು ಕಂಪ್ಲೇನೆಂಟ್ ಮೇಲೆಗೆ ಸ್ವಲ್ಪ ಅಸಾಲ್ಟ್ ಮಾಡಿದರೆ. ಅಸಾಲ್ಟ್ ಮಾಡೋ ಮುಂಚೆ ಆ ಹುಡುಗಿಗೆ ಬೇರೆ ಜಾಗಕ್ಕೆ ಡ್ರಾಪ್ ಮಾಡಿಕೊಂಡು ಮತ್ತು ವಿಕ್ಟಿಮ್ ಮೇಲೆ ಅವರು ಅಸಾಲ್ಟ್ ಮಾಡಿದರೆ. ಅದೇ ನಂತರ ಮತ್ತೆ ನಮಗೆ ಮಾಹಿತಿ ಬಂದಿದೆ ಈ ಥರ ಈ ಥರ ನಡೀತಾ ಇದೆ ಅಂತ. ಮತ್ತು ನನ್ನ ಪೊಲೀಸ್ ಇನ್ಸ್ಪೆಕ್ಟರ್ ಅವರು ಸ್ಪಾಟ್ಗೆ ಅವರು ಹೋದರು. ಮತ್ತು ಸ್ಪಾಟಿಂದ ಅವರು ವಿಕ್ಟಿಮ್ ಅವರು ಸ್ಟೇಷನ್ಗೆ ಕರ್ಕೊಂಡು ಮತ್ತು ಆಮೇಲೆ ಎಲ್ಲ ಮೆಡಿಕಲ್ ಮಾಡಿಸಿ ಮತ್ತು ಒಂದು ಕೇಸ್ ನಾವು ತೊಗೊಂಡಿದ್ವಿ. ಸದ್ಯಕ್ಕೆ ಈಗ ನಾಲ್ಕು ಆರೋಪಿಗಳು ನಾವು ಅರೆಸ್ಟ್ ಮಾಡಿದ್ವಿ ಮತ್ತು ಏನು ಇಬ್ಬರು ಆರೋಪಿಗಳು ನಾವು ಅರೆಸ್ಟ್ ಮಾಡಬೇಕು.
ಲವ್ ಲವ್ ಸ್ಪಾಟ್ ಆದಂಗೆ ಆಗೈತಿ ಕಾಲೇಜ್. ಅಷ್ಟು ಹುಡುಗರೆಲ್ಲ ಡೈಲಿ ಒಂದು ಮೂರು ನಾಲ್ಕುನೂರು ಹುಡುಗರು ಇರ್ತಾವೆ, ಮೂರರಿಂದ ನಾಲ್ಕುನೂರು ಮಟ್ಟ. ಮತ್ತು ಡೈಲಿ ಅವ್ರು ಕುಡಿಯೋದು, ಏನೋ ಮಜಾ ಮಾಡೋದು, ಪಾರ್ಟಿ ಮಾಡೋದು, ಮತ್ತು ಡ್ಯಾನ್ಸ್ ಮಾಡೋದು, ಸಿಗರೇಟ ಮತ್ತು ಕುಡಿದ ಬಾಟ್ಲಿ ಅಲ್ಲೇ ಬಾ ಒಡೆದು ಚೆಲ್ಲೋದು, ಹಿಂಗೆಲ್ಲ ಹೊಲಸ್ತನ ಮಾಡ್ತಾರೆ. ಅದಕ್ಕೆ ಅದನ್ನು ಬಂದ್ ಮಾಡ್ಬೇಕು. ಆ ಅದ್ರ ಸಂಬಂಧ ನಾವು ಜಿಲ್ಲಾಧಿಕಾರಿಗೆ ನಿವೇದನೆ ಕೊಟ್ಟು ಬಂದೇವಿ ಆಲ್ರೆಡಿ. ಈಗ ಕಮಿಷನರ್ಗೆ ಭೇಟಿ ಆಗ್ಬೇಕಂತ ಬಂದ್ವಿ. ಹೇಳಕ್ಕೇನು ಒಬ್ಬರು ಇಬ್ಬರು ಏನ್ರಿ ಅವ್ರೆ, ನಾಲ್ಕೈದು ನೂರು ಬರ್ತಾವೆ ಹುಡುಗರು ಡೈಲಿ. ಅದಕ್ಕೇನು ರವಿವಾರ ಇಲ್ಲ, ಸೋಮವಾರ ಇಲ್ಲ, ಯಾವುದೂ ಇಲ್ಲ, ಎವ್ರಿ ಡೇ ಕಾಲೇಜ್ ಬಿಟ್ಬಿಟ್ಟು ಬರ್ತಾವೆ. ಮತ್ತು ರಾತ್ರಿ ಹನ್ನೆರಡು ಗಂಟೆ ಮಟ್ಟ, ಹನ್ನೆರಡು ಎರಡು ಗಂಟೆ ಮಟ್ಟ ಇರ್ತಾರೆ ಹುಡುಗ್ಯಾರು.
ಬೆಳಿಗ್ಗೆ ಒಮ್ಮೊಮ್ಮೆ ಐದುವರೆಗೆ ಬರ್ತಾರೆ, ಬೆಳಿಗ್ಗೆ ಐದುವರೆಗೆ. ಯಾವ ಕಾಲೇಜು ಅಂತ ಹೆಂಗೆ ಗೊತ್ತಾಯ್ತು ಅವ್ರು? ನಾವು ಯಾವ ಕಾಲೇಜು ಅಂತ ಹೇಳೋರು.
ಇನ್ನಾದರೂ ಪೊಲೀಸ್ ಇಲಾಖೆ ಈ ಒಂದು ಯುವಕ ಯುವತಿಯರು ಈ ರೀತಿ ನಗರದ ಹೊರಭಾಗಗಳಲ್ಲಿ ಹೋಗಿ ಏನು ಪಾರ್ಟಿ ಮಾಡ್ತಕ್ಕಂಥದ್ದು ಮತ್ತು ಹಗಲ ಹೊತ್ತಿನಲ್ಲಿನೇ ಎಣ್ಣೆ ಪಾರ್ಟಿ ಮಾಡ್ತಾರೆ, ಇದಕ್ಕೆ ಕಡಿವಾಣ ಹಾಕಬೇಕಾದಂಥ ಅನಿವಾರ್ಯವಾಗಿದೆ. ಇಲ್ಲವಾದಲ್ಲಿ ಈ ರೀತಿ ನೈತಿಕ ಪೊಲೀಸ್ಗಿರಿ ಪ್ರಕರಣಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ನೈತಿಕ ಪೊಲೀಸ್ಗಿರಿ ಆಗದಂತೆಯೂ ಕೂಡ ಪೊಲೀಸರು ಮುನ್ನೆಚ್ಚರಿಕೆಯನ್ನ ವಹಿಸಬೇಕಾದಂತಹ ಸ್ಥಿತಿ ಸದ್ಯ ನಿರ್ಮಾಣವಾಗಿದೆ.